Best of three match. Okay, ಮೂರು ಮ್ಯಾಚ್ ಇರ್ತದೆ ಅಂತ. ಓಕೆ, ಈಗ ನೀವು ಚೀಟಿ ತೆಗಿಬೋದು. ನಿಮ್ಮ ಬದಲು ಇವರಾ? ಓಕೆ, ಇವರು ಟೀಮಿನ ಕೋಚ್. ಕೋಚ್ ಕೋಚ್ ನಿಮಗೆ ಪ್ರೈಸ್ ಇಲ್ಲ. ಹಾಂ, ಕೋಚ್. ನಿಮ್ಮ ಹೆಸರು? ಹಾಂ, ಎಷ್ಟು ಪವನ? ಒಂದು ಪವನ್. ನೀವು ಯಾವ ಜಿಮ್ಮು? ಬಾರ್ಕೂರ್ ಜಿಮ್ ನಂಬರ್. ನಿಮ್ದು ಡೈಮಂಡ್ ನಂಬರ್. ಕಾಣಿ, ಇದೊಂದು ಕಾಣಿ, ಮಾರ ದುಡ್ಡು ದುಡ್ಡು ಬರ್ತದೆ ಡೈಮಂಡ್. ನಮ್ಮೂರಿನ ಒಂದು ಹೆಮ್ಮೆಯ ಗಾಯಕ, ಉಡುಪಿ ಚಾನಲ್ ಅಲ್ಲಿ ಕೆಲಸ ಮಾಡ್ತಾ ಇರುವಂತವರು, ಹಳೆಯ ಕನ್ನಡ ಚಲನಚಿತ್ರ ಗಾಯಕರಾದ ಪಿ ಕಾಳಿಂಗರಾವ್ ಅವರ ಮೊಮ್ಮಗ Rajesh Shanbhogue ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಇವರೇ, ಇವರಿಗೆ ಗಟ್ಟಿ ಚಪ್ಪಾಳೆಯ ಸ್ವಾಗತವನ್ನು ಕೋರಿಕೊಳ್ತಾ ಇದ್ದೇನೆ. ಎಸ್, ನಾಲ್ಕು ಟೀಮ್ನವ್ರು ಬನ್ನಿ. ಒಂದು, ಎರಡು, ಮೂರು, ನಾಲ್ಕು. ಮೇಡಮ್ ಅವ್ರು ಈಗ ಲೇಡೀಸ್ ಫಸ್ಟ್, ನಿಮಗೆ ಮೀಸಲಾತಿ ಇಪ್ಪುದು. ಬಸ್ ಟಿಕೆಟು ಫ್ರೀ ನಮ್ಗೆ, ನಿಮಗೆ ಎಲ್ಲ ನಿಮಗೆ ಫ್ರೀ. ಹೌದಾ? ನಮ್ಗೆ ಏನಿಲ್ಲ, ಪುರುಷರು ನಾವು ವೇಸ್ಟ್ ಬಾಡಿ. ಹಾ ಹಾ ಶಕ್ತಿ ಆಯ್ತಾ? ಒಂದು ಎರಡು ಮ್ಯಾಚ್, ಮೂರು ನಾಲ್ಕು ಮ್ಯಾಚ್, ನಾಲ್ಕು ಟೀಮ್ ಉಂಟು ಮೇಡಮ್. ಇದು ಎಂತ ಒಂದು ಟೀಮ್ ತೋರುದಿಲ್ವಾ? ಯಾರು ಇವರದ್ದೊಂದು ಟೀಮ್ ಉಂಟು ಅಲ್ಲ? ಇಲ್ಲಿ ಈಗ ಎರಡು ಟೀಮ್ ಆಗಿದೆ ಅಲ್ಲ? ಇಲ್ಲಿ ಎರಡು ಟೀಮ್ ಆಯ್ತಲ್ಲ ಈಗ? ಅಲ್ಲಲ್ಲ, ಇಲ್ಲಿ ಈಗ ಎರಡು ಟೀಮ್, ನಾನು ಈಗ ಮಾಡಿ ಹೋದದ್ದು ಎರಡು ಟೀಮ್ ಇಲ್ಲ, ಅವರು ಅಲ್ಲಿ ಹಾಗಲ್ಲ, ನಂಗೆ ಇನ್ನೊಂದು ಟೀಮ್ ಬೇಕು. ಓಯ್, ನೀವು ಬನ್ನಿ, ಈಚೆ ಬನ್ನಿ. ಓಯ್, ನೀವು ಆಚೆ ಅಂತ ಕಾಪುದು, ಈಚೆ ಬನ್ನಿ. ಇನ್ನೊಂದು ಟೀಮ್ ಮಾಡ್ಕೊಂಬನ್ನಿ ಬೇಗ. ಕಾಳಿಕಾಂಬ ಆಯ್ತು, ಕಾಳಿಕಾಂಬ ಟೀಮ್ ಆಯ್ತು, ಆ ಕಾಂತಾರ ದುರ್ಗಾ ಟೀಮ್ ಆಯ್ತು. ಓಯ್ ಬನ್ನಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ನಿಮ್ಗೆ ಹಾಪ್ಕಿಲ್ಲ. ಕಾಂತಾರ ದುರ್ಗಾ ಟೀಮ್ ಆಯ್ತು, ನಿಮ್ದು ಅನ್ನಪೂರ್ಣೇಶ್ವರಿ ಆಯ್ತು, ಆಯ್ತಾ? ಓಕೆ, ಮೂರು ಟೀಮ್ ಆಯ್ತು. ಇನ್ನೊಂದು ಟೀಮು ಯಾವುದು? ಕಾಂತಾರ ದುರ್ಗಾ ಪರಮೇಶ್ವರಿ ಟೀಮು ಭಾರಿ ಸ್ಟ್ರಾಂಗ್ ಇತ್ತು. ಇದ್ರಂಗೆ ಒಂದು ಚೀಟಿ ತೆಗೀನಿ, ನಾಲ್ಕು ನಂಬರ್ ಚೀಟಿ ತೆಗೀನಿ. ಹೌದು,
ಮೂರೇ ಟೀಮ್ ಇದ್ದು ಈಗ ಡೈರೆಕ್ಟ್ ಯಾರು ಫೈನಲ್?
ಡೈರೆಕ್ಟ್ ಯಾರಿಗೆ ಫೈನಲ್ ಕಮ ಇನ್ನು ತುಂಬ ಟೈಮ್ ವೇಸ್ಟ್ ಮಾಡೋದು ಬೇಡ. ಅದು ಆತಿಲ್ಲ ಮೇಡಮ್, ಅದು ಯಾರಿಗೆ ಅದೃಷ್ಟ ಬರ್ತದೋ ಅವರಿಗೆ.
ಈಗ ನೀವು ಮುಟ್ಟುಕ್ಕಿಲ್ಲ. ಕ್ಯಾಪ್ಟನ್ ಮೂರು ಜನ. ಓಕೆ, ಮೂರು ಚೀಟಿಗೆ ಹಾಕಿದ್ದೇನೆ. ಒಂದು ಎರಡು ಬಂದವರಿಗೆ ಫಸ್ಟ್ ಮ್ಯಾಚ್, ಮೂರು ನಂಬರ್ ಬಂದವರಿಗೆ ಬೈ, ಅವರು ನೇರವಾಗಿ ಫೈನಲಿಗೆ ಹೋಗ್ತಾರೆ. ಆಯ್ತಾ? Best of three match. Okay, ಮೂರು ಮ್ಯಾಚ್ ಇರ್ತದೆ ಅಂತ. ಓಕೆ, ಈಗ ನೀವು ಚೀಟಿ ತೆಗಿಬೋದು. ನಿಮ್ಮ ಬದಲು ಇವರಾ? ಓಕೆ, ಇವರು ಟೀಮಿನ ಕೋಚ್. ಕೋಚ್ ಕೋಚ್ ನಿಮಗೆ ಪ್ರೈಸ್ ಇಲ್ಲ. ಹಾಂ, ಕೋಚ್. ಹಾಂ, ಒಂದೇ ಒಂದೇ ನೀವು ಕೋಚ್ ಅಂತೇಳಿ ಮೂರು ಮೂರು ಹೋಗಿಲ್ಲ ನೀವು. ಹಾಂ, ನಂಬರ್ ಹೇಳಿ.
ಎರಡು.
ಎಷ್ಟು? ಎರಡಾ? ಒಂದು ಯಾರಿಗೆ? ಒಂದು ನೀವು. ಹಾಂ, ಒಂದು ಕಾಂತಾರ ದುರ್ಗ, ಎರಡು ಅನ್ನಪೂರ್ಣೇಶ್ವರಿ.
ಅವ್ರು ಮೂರು ಬೈ.
ಕಾಂತಾರ ದುರ್ಗ ಮತ್ತೆ ಅನ್ನಪೂರ್ಣೇಶ್ವರಿ ಮ್ಯಾಚ್. ಕಾಂತಾರ ಪಿಕ್ಚರು ಹಿಟ್ ಆಯ್ತು ಮಾರ್ರೆ. ಹಾಂ, ನೀವು ಮಾಪತಿ ದೈವಕ್ಕೆ ಸ್ವಲ್ಪ ಬೇಡ್ಕಣಿ ಆಗದ ಬನ್ನಿ.
ಅವ್ರು ಮೂರಲ್ಲ, ಮೂರು ಟೀಮ್ ಹೆಸರಂತ ಅವರು ಕಾಳಿಕಾಂಬ, ಕಾಳಿ ಕಾಳಿ ಕಾಳಿಕಾಂಬ ಅವ್ರು ಫೈನಲಿಗೆ.
ಮೂರು ಟೀಮ್ ಕಾಂತಾರ, ಒಂದು ಕಾಳಿಕಾಂಬ. ಹೌದು, ಅವ್ರ ಫೈನಲಿ ಕಾಳಿಕಾಂಬದವ್ರ ಫೈನಲಿಗೆ.
ಸುಸ್ತಿಲ್ಲ ಅವ್ರಿಗೆ.
ಸುಸ್ತಿಲ್ಲ.
ಯಾವುದು ಸೈಡ್ ಸೈಡ್ ತಗೊಳ್ಳಿ, ಸೈಡ್
ಒಂದು ಮತ್ತೆ ಎರಡು ಬನ್ನಿ. ನಿಮ್ದು ಒಂದಲ್ಲ, ಬನ್ನಿ ಬನ್ನಿ ಮೇಡಮ್, ಕ್ಯಾಪ್ಟನ್ ಬನ್ನಿ, ಅನ್ನಪೂರ್ಣೇಶ್ವರಿ ಬನ್ನಿ.
ಬನ್ನಿ. ಕಾಸು
ಹಾ,
ಕಾಯಿನ್ ತೆಗಿಕ ನಾನು ಮೈಕ್ ಅವ್ರು ಅನೌನ್ಸ್ ಮಾಡ್ತಾರೆ ಕಣ, ಮೈಕ್ದವ್ರು ಅನೌನ್ಸ್ ಮಾಡ್ತಾರೆ.
ಯಾರು ಜಗ್ಗಣ್ಣ?
ಹೌದು ಮಾರ್ರೆ.
ಬಾಯ್ ಬನ್ನಿ.
ಇನ್ನು ಬರುವ ವರ್ಷಕ್ಕೆ ಅದು.
ಯಾರಿಲ್ಲ, ನೀವು ಮಧ್ಯ ಮಾತಾಡಬೇಡಿ, ನಾವು ಮಾಡ್ತೋ ಎಂತಾರು. ಇವ್ರು ನಮ್ಮ ಮಂಡಿ ಹಾಳು ಮಾಡ್ತಾರೆ. ಹೇಳಿ ತೋರಿಸಿ. ಎಸ್, ನೀವೇ ಹೇಳು ಹೆಡ್ ಟೈಲ ಅಂತೇಳಿ. ಯಾಕ ಎಂತ ಬಂದೈತೆ? ಹೆಡ್ ಹೆಡ್. ನಿಮ್ಗೆ ಯಾವ ಕೋರ್ಟ್ ಬೇಕು ಹೇಳಿ.
ಆ ಕಡೆ ಈ ಕಡೆಯ
ಈ ಕಡೆ ಬನ್ನಿ ಈಚೆ. ತಮ್ಮ ಹಗ್ಗ, ಗೋಪಾಲಣ್ಣ ಹಗ್ಗ.
ಯಾರು ನೀವು ಮುಂದ?
ಹಗ್ಗ ಹಗ್ಗ
ಎರಡು ನಮ್ಮದೇ ಟೀಮ್, ಆಚೀಚೆ ಮಾಡೋಕ್ಕಾಗುದಿಲ್ಲಲ್ಲ. ಇಬ್ರು ನಮ್ಮ ನಮ್ಮ ಇವರೇ ಮಹಿಳಾ ಸಂಘದವರೇ ಸ್ವಲ್ಪ.
ಹೌದಾ, ಇಬ್ಬರು ಒಂದೇ.
ಲಾಸ್ಟಿಗೆ ಕಟ್ಟು, ಈಗ ಕಟ್ಟದಲ್ಲ, ಟೈಟ್ ಆದ್ಮೇಲೆ ಕಟ್ಟಿ ಇದು ಮಾಡು.
ಹಿಂಗೆ ಹಿಂಗೆ ಗೋಪಾಲಣ್ಣ, ನೀವು ಮಾಡಿಸ್ತೀರಿ.
ಎರಡು ಸೈಡ್ ಟೈಟ್ ಮಾಡಿ ಟೈಟ್ ಹಾಕಿ ಇಟ್ಕೊಂಡು ಇಲ್ಲಿ ಟೈಟ್ ಆದ ಕೂಡಲೇ ಎಳೆದು
ಹಾ, ಎಸ್, ಗೆಟ್ ರೆಡಿ.
ಟೈಟ್.
ಮೈಕಿಗೆ ಬರ್ಕೊಳ್ಳಿ ನೀವು. ಹಾ, ಎಸ್, ಇಲ್ಲಿಗ ಇದು ನಿಮ್ದು ಯಾವ್ದು ಟೀಮು? ಹಾ, ಕಾಂತಾರ. ಕಾಂತಾರ ಟೀಮ್ ಇಲ್ಲಿ. ಓ, ಕಾಂತಾರ. ಎಸ್, ಈ ಕಡೆ ಅನ್ನಪೂರ್ಣೇಶ್ವರಿ. ಆ ಪಿಂಕ್ ಸುಂದರಿ ಅನ್ನಪೂರ್ಣೇಶ್ವರಿ. ಎಸ್, ಕಣೆ ಗೆಟ್ ರೆಡಿ ಅಂದ್ರೆ ರೆಡಿ ಅಂತ ಅರ್ಥ. ಹಗ್ಗ ಟೈಟ್ ಅಂದ್ರೆ ಮೇಲೆ ಮಾತ್ರ ನಿಲ್ಲಿ ಇಲ್ಲಿ ಆಯಿಲ್ಲ ಇಲ್ಲ ಎಂಬುಕಿಲ್ಲ. ಹಗ್ಗ ಟೈಟ್ ಅಂದ್ರೆ ಮೇಲೆ ಆಯಿಲ್ಲ ಇಲ್ಲ ಎಂಬುಕಿಲ್ಲ. ವಿಸಿಲ್ ಹಾಕಿ ಕೂಡ ಹೇಳೋದಷ್ಟೇ. ನೀವು ಹಗ್ಗ ಟೈಟ್ ಅಂದ್ರೆ ಮೇಲೆ ಆಯಿಲ್ಲ ಅಂದ್ರೆ ನಿಮ್ದು ಹೋಯ್ತಂತ ಅರ್ಥ. ಆಯ್ತಾ? ಸರಿ, ನಾ ಹೇಳಿದ್ದೆ, ನೀವು ಮೈಕ್ ಹಿಡಿ.
ಇಲ್ಲ, ಕೈ ಬಿಡ್ಲಿಲ್ಲ. ವೇಟ್ ವೇಟ್ ವೇಟ್, ಎಳಿಬೇಡಿ.
ಗೆಟ್ ರೆಡಿ, ಗೆಟ್ ರೆಡಿ, ಹಗ್ಗ ಟೈಟ್.
ತಡಿ ತಡಿ, ವೇಟ್ ವೇಟ್, ಎಳಿಬೇಡಿ, ಆಗ್ಲಿಲ್ಲ.
ನೀವು ಪಾಪ ಎಷ್ಟು ಹೇಳುದ್ರಿ? ಏನಾರು ಹಠ ಇದ್ರೆ ಹೇಳಿ ನೀವು. ಆ ನಮ್ನಿ ಮಾಡುದ ಪಾಪ. ಕಮ್ಮ ಈಚೆ ಬನ್ನಿ ಕಮ್ಮ ನೀವು. ಅದು ಸ್ಥಳ ಸಾನ್ನಿಧ್ಯದ ಮಹಿಮೆ ಅದಕ್ಕಿಂತ ಇಲ್ಲಿ ಒಳ್ಳೆ. ಈಚೆ ಬನ್ನಿ, ಈಚೆ ಬನ್ನಿ, ಈಚೆ ಬನ್ನಿ, ಕೋರ್ಟ್ ಚೇಂಜ್ ಬನ್ನಿ. ಕಾಣಿ ನೀವು ನಂಬ್ಕೊಂಡು ಬಂದು ದೈವ ದೇವರಿಗೆ ಹೇಳ್ಬನ್ನಿ ಏನಾರು.
ಒಟ್ಟಿಗೆ ಎಳ್ಕೊಂಡು ಹಿಡ್ಕಣಕ್
ಹಾ
ಫಸ್ಟ್ ಹೇಳಿಕ್ ಅದನ್ನು.
ಅಲ್ಲ ಜಯಂತಕ್ಕ, ನೀವು ಆಚೆ ನಿಲ್ಲಕ್ಕೀಗ, ಯಾಕಂದ್ರೆ ಈಗ ಅವ್ರು ವಿನ್ನರ್, ನೀವು ಆಚೆ ನಿಲ್ಲಕ್ಕೆ ಹೋಯ್. ಈಗ ನೀವು ಆಚೆ. ಎಸ್ ಕೆಟ್ಟಡೆ
ಆಗಲ್ಲ, ಹಂಗೆ ಹಂಗೆ ಹೊಡಿ, ಆಗಿಲ್ಲ.
ಗಡಿಬಿಡಿ ಮಾಡಬೇಡಿ, ವೇಟ್.
ಕೆಟ್ಟಡೆ ಹಗ್ಗ ಟೈಟ್.
Ready, one two.
ಹಾ ಆಯ್ತು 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 ಆಯ್ತು.
ವಿನ್ನರ್.
ಇವರೆಲ್ಲ ಕಾಂಪ್ಲಾನ್ ಕುಡ್ದು ಬಂದಿರೇನು? ಎಲ್ಲರಿ ಈ ನಮ್ನಿ ಅಮರ್ರೆ. ಹಾ ಎಸ್, ಮುಂದಿನ ಹಂತಕ್ಕೆ ಮುಂದಿನ ಹಂತಕ್ಕೆ ನಿಮ್ದು ಅನ್ನಪೂರ್ಣೇಶ್ವರಿ. ನಿಮ್ಗೆ ರೆಸ್ಟ್ ಬೇಕಾ? ರೆಸ್ಟ್ ಬೇಕಾ? ಬೇಡಲ್ಲ? ಎಸ್ ಬನ್ನಿ ಕಾಳಿಕಾಂಬ ಬನ್ನಿ. ಕಾಂತಾರ ಆಯ್ತು, ಕಾಂತಾರ ಮುಗೀತು. ಈಗ ಅವರು ಬೇಕಂತ ಬಿಟ್ಕೊಟ್ಟದ್ ನಿಮ್ಗೆ. ಅವ್ರು ಸುಮ್ಮನೆ ಹೇಳೋದಲ್ಲ, ಬಿಟ್ ಬಿಟ್ಕೊಟ್ಟದ ಅಲ್ದೆ, ಬಿಟ್ಕೊಟ್ಟದಲ್ಲ. ಮತ್ತೆ ಅವ್ರ ಮನ್ಸಂದ್ರೆ ಹಾಗೆ ಎಷ್ಟು ವಿಶಾಲ ಗೊತ್ತಿದ್ದ? ಆಯ್ತು, ಎಷ್ಟು ವಿಶಾಲವಾದಂತ ಮನ್ಸು. ಅನ್ನಪೂರ್ಣೇಶ್ವರಿ ನೋವಾಪ್ಕಾಗ ಅಂತೇಳಿ, ವಿಶೇಷವಾಗಿ ಜಯಂತಕ್ರಿ ನೋವಾಪ್ಕಾಗ ಅಂತೇಳಿ. ಹಾ ಕ್ಯಾಪ್ಟನ್ ಪ್ಲೀಸ್, ನೀವ್ ಹೇಳಿ ಅಮ್ಮ.
ಟೇಲ್ ಯಾವ್ದು ಬೇಕು ಕೋರ್ಟ್ ಅದು ಹೋಯ್ ಆಚೆ. ಹಾ, ಕೋರ್ಟನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ ಅನ್ನಪೂರ್ಣೇಶ್ವರಿ ತಂಡ. ಇದೀಗ ಹಣಾಹಣಿಯಲ್ಲಿ ಸಿದ್ಧವಾಗಿದೆ ಕಾಳಿಕಾಂಬ. ಎದುರು ಭಾಗದಲ್ಲಿ ಅನ್ನಪೂರ್ಣೇಶ್ವರಿ. ಈಗಾಗಲೇ ಒಂದು ಹಂತದಲ್ಲಿ ಜಯವನ್ನು ಗಳಿಸಿದಂತ ಅನ್ನಪೂರ್ಣೇಶ್ವರಿ ತಂಡ ಇನ್ನೊಮ್ಮೆ ಎತ್ತಿ ಎಳೆದು ಬಿಸಾಡೋದ್ರಲ್ಲಿ ರೆಡಿಯಾಗಿದೆ.
ಅರ್ಜೆಂಟ್ ಮಾಡಬೇಡಿ, ಅರ್ಜೆಂಟ್ ಮಾಡಬೇಡಿ.
ಗೆಟ್ಟಡೆ ಗೆಟ್ಟಡೆ ಹಗ್ಗ ಟೈಟ್. ಆಚಿಲ್ ನಾನು ಹೆಂಡತಿ ಇದ್ದ. ಹಾ, ಹಗ್ಗ ಜಗ್ಗಾಟದಂಗೆ ಇದೆಲ್ಲ ಮಾಮೂಲಿ ಇರ್ಲಿ. ಓಕೆ. ಹಾ, ಹೌದೇ, ಎಲ್ಲಿರು ಎಳ್ಕೊಂಡು ಹೋಗ್ತೆಯ. ಹಾ ಹಾ ಓಕೆ, ಬನ್ನಿ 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 ಬನ್ನಿ, ಈಚೆ ಬನ್ನಿ ಈಚೆ ಬನ್ನಿ ಈಚೆ ಬನ್ನಿ ಈಚೆ ಬನ್ನಿ. Court change, court change. ಇದು ಫೈನಲ್ ಮ್ಯಾಚ್. ಎಲ್ಲಿಗೆ ಹಗ್ಗ ಹೇಳಿದ್ರಿ ಇವ್ರು? ಒಂಚೂರು ಈಚೆ ಬಿಡಿ ಕಂಬ. ಹಾ, ಸಾಕು ಸಾಕು ಸಾಕು, ಇರ್ಲಿ. ಹಾ, ಇರ್ಲಿ ಇರ್ಲಿ, ಸಾಕು ಸಾಕು ಸಾಕು. ಹಾ, ಜನ ಕಮ್ಮಿ ಆಯ್ತಾ ನಿಮಗೆ? ಒಂದು ಎರಡು ಮೂರು ನಾಲ್ಕು. ಅವ್ರು ಇಲ್ಲಿಯಾ? ಅವ್ರಿಗೆ ಜಾಗತ್ತ ತುಂಬಾ ಪ್ಯಾಂಟ್ ಹರಿದಲ್ಲ. ಯಾರೋ ಒಬ್ರು ತಕಮ್ಮ. ಬಂದ್ರ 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 ಕಾಣಿ ಹಗ್ಗ ಕಟ್ಟಿ ಇದು ಕರ್ಚಿ ಖಾಲಿ ಕಟ್ಟಿ ಬಾಪು ಚಂದ ಕಾಣಿ. ಅನಿಲ್ ಕುಂಬ್ಳೆ ಚೋಟಿ ಕಟ್ಕೊಂಡು ಬೌಲಿಂಗ್ ಮಾಡ್ದಂಗ ಆಯ್ತು. ಹಾ, ಎಸ್, ಗೆಟ್ ರೆಡಿ, ಹಗ್ಗ ಟೈಟ್. ನಾನು ಇಲ್ಲೇ ನಾನು ಇಲ್ಲೇ ಈಗ ಒಂದು ಕತಿ ಆತ್ತೆ. ಇನ್ನು ನನ್ನನ್ನೇ ಬೀಳ್ಸು ರೆಡಿ ಮಾಡ್ಕೊಂಡಿದ್ರು. ನನ್ನ ಮೇಲೆ ಅಷ್ಟು ಆಟ ಇದ್ರೆ ಹೇಳಿ ಮಾರ್ರೆ ನೀವು. ಎಸ್, ವಿನ್ನರ್ is, ಹೆಸರು ಚೇಂಜ್ ಮಾಡ್ರಿ ಮಾರಿಕಾಂಬ ಅಂದ್ರೆ ಆ ಕಾಳಿಕಾಂಬ. ಇಲ್ದಿದ್ರು ಹಾಗೆ ಮಾಡ್ತಿದ್ದೀರಿ ನೀವು ಒಂಥರ. ಹೆಸರು ಚೇಂಜ್ ಮಾಡಿದ್ದೆ ಒಳ್ಳೇದಾಯ್ತು. ಈಗ ಮಾರಿಕಾಂಬ ಆಯ್ತು.
ಕಾಳಿಕಾಂಬಾಯಿ ಮಾರಿಕಾಂಬಾಯಿ
Yes, Kalikamba winners, runner is Annapoorneshwari. ಹಗ್ಗ ಜಗ್ಗಾಟ, ಮಹಿಳೆಯರ ಹಗ್ಗ ಜಗ್ಗಾಟ. ಇದೀಗ ಪುರುಷರ ಹಗ್ಗ ಜಗ್ಗಾಟ.
ಏಳು ಟೀಮ್ ಇದೆ.
ಪುರುಷ ಎರಡು ಟೀಮ್ ಇತ್ತ?
ಅಷ್ಟು ಜನ ಇದ್ರೆ ಇಲ್ಲಿ? ಅಲ್ಲ, ಅಷ್ಟು ಪುರುಷರು ಇದ್ರೆ ಇಲ್ಲಿ?
ಹೌದು, ಏಳು ಟೀಮಿಗೆ ವಾಪಸ್ ಪುರುಷರೇ ತೋರುದಿಲ್ಲ. ಆ ಮಾಸ್ತಿ ನಗರ ಸುರೇಶ್ ಅವರ ಟೀಮ್ ಇತ್ತೀಗ. ಮಾಸ್ತಿ ನಗರ ಸುರೇಶ್ ಅವರು ಮೊನ್ನೆ ಇಲ್ಲಿ ಎಲ್ಲಿ ಹಾಂಗ್ಕಾಂಗ್ ಅಲ್ಲಿ ವಿನ್ ಆದಂಗೆ ಹಗ್ಗ ಜಗ್ಗಾಟದಲ್ಲಿ. ಎಸ್, ಪುರುಷರ ತಂಡ ಇಲ್ಲಿ ಬನ್ನಿ, ಹೆಸರು ಹೆಸರು ಕೊಡಿ. ಎರಡು ಟೀಮ್ ಇತ್ತಾ? ಎಸ್, ಬರ್ರಿ. ಯಾವ್ದದು? ವೇಣುಗೋಪಾಲ್ ಕೃಷ್ಣ ಮತ್ತೆ ನಾಗದೇವಿ ಫ್ರೆಂಡ್ಸ್. ಒಬ್ಬ ದೇವರು ಬುಸ್ಸನ ಕತ್ತೆ. ಹಾ, ನಾಗದೇವಿ ಫ್ರೆಂಡ್ಸ್ ವೇಣುಗೋಪಾಲ್ ಕೃಷ್ಣ ತಂಡ. ಹಾ, ಬುಸ್ನಾಗ ಬನ್ನಿ ಕ್ಯಾಪ್ಟನ್ ಪ್ಲೀಸ್. ಇನ್ಯಾವ ಟೀಮ್ ಇತ್ತ? ವಿಠಲಣ್ಣ ಕೇಳ್ತಾ ಇದ್ರೆ ಯಾವ್ದೋ ಟೀಮ್ ಇತ್ತ? ಯಾವ್ದೋ ಟೀಮ್ ಇತ್ತ? ನಾಗದೇವಿ ಅಲ್ಲ, ಗರಡಿ ಸುರೇಶ್ ಅವರು ಇದ್ರಂಗೆ ಎಲ್ಲಿತ್ತು? ಇದೆ ಅಲ್ಲ ಅವರು. ಎಸ್, ವೇಣುಗೋಪಾಲ್ ಟೀಮ್ ಯಾರು ಕ್ಯಾಪ್ಟನ್? ಹಾ, ನೀವು. ಹಾ, ಶಬರೀಶ್. ಹಾ, ಎಸ್, ವೇಣುಗೋಪಾಲ್ ಟೀಮ್ ಬನ್ನಿ ಕ್ಯಾಪ್ಟನ್ ಪ್ಲೀಸ್.
ಎರಡು.
ಎಷ್ಟೇನ? ಒಟ್ಟು ಆ ಒಟ್ಟು ನಮ್ಮನ್ನ ಹೆಂಗಸರು ಒಂದು ಎಷ್ಟೇ ಟೀಮ್ ಮಾಡೋಕ್ ಮಾಡೋದು ಇಲ್ದಿರ್ ಸರಿ ಆಗ್ತಿತ್ತು. ನೀವು ಏಳಂದದಲ್ಲ, ಏಳು ಇಲ್ಲ.
ಎರಡು ಅಂದದ್ದು, ಎರಡ
ಹಾ, ನೀನು ಎರಡಲ್ಲ ಏಳಂದದ್ದು ವಿವೇಕ, ಸುಮ್ಮನೆ.
ಆರು ಜನರ ಟೀಮ್, ಆರು ಜನರ ಟೀಮ್. ಓಕೆ, ಎಸ್, ಶಬರೀಶ್ ಅವರೇ ಬನ್ನಿ ಮುಂದೆ. ನಾಗದೇವಿ ಅವರು ಇಲ್ಲಿ ಬನ್ನಿ.
ನಾಗದೇವ,
ಹಾ, ಅಮ್ಮ ಅಮ್ಮ ನಾಗಮ್ಮ ಮೂರು ಟೀಮ್ ಇತ್ತಾ?
ನಾಗದೇವ
ಯಾವ್ದದು? ವೇಣುಗೋಪಾಲ ಎ ಬಿ ಇತ್ತಾ? ಒಂದೇ ಅಲ್ಲ, ಒಂದೇ ಅಲ್ಲ, ಹಂಗಾರೆ ಬೇಡ, ಎರಡು ಟೀಮ್ ಅಲ್ಲ, ಟೀಮ್ ಎರಡು ಅಲ್ಲ, ನಮ್ಗೆ ಒಂದು ಚೀಟಿ ಬೇಡ ಈಗ.
ಅದು ಎಲ್ಲಿಂದಲೇ ಬೀಳತ್ತೆ ಮಾರ್ರೆ.
ನೀವು ಹೇಳಿ.
ಹೆಡ್ ಟೇಲ್ ಯಾವ್ದು ಬೇಕು? ಎಸ್, ಆರು ಜನರ ತಂಡ. ಒಂದು ಕಡೆಯಲ್ಲಿ ನಾಗಾದೇವಿ ತಂಡ, ಬುಸ್ ಅಂತ ಕರೀತಾರೆ ನಾಗಾದೇವಿ. ಎಸ್, ನಾಗಾದೇವಿ ತಂಡದಲ್ಲಿ ನಾವು ಒಂಚೂರು ಪರಿಚಯ ಮಾಡ್ಕೊಂಡು ಬರ್ತೆ.
ಅವಳೆ
ಎಸ್, ನಿಮ್ಮ ಹೆಸರು? ಹಾ, ಎಷ್ಟು ಪವನ್? ಒಂದು ಪವನ್, ರಾಕೇಶ್, ರಾಜೇಶ್, ನಿಖಿಲ್, ಶಶಾಂಕ್, ನಿತಿನ್. ಭಯಂಕರ ಇದ್ರು ಇವ್ರು. ಎಲ್ಲ ಮೂರು ಹೆಸರಿನವ್ರು. ನಾಗೇಶ್, ನಿತಿನ್, ನಿಖಿಲ್, ನಿತಿನ್, ಸಂತೋಷ್ ಅಲ್ಲ, ಎಲ್ಲ ಮೂರ್ ಮೂರು ಹೆಸರಿನವ್ರು. ಈ ಭಾಗದಂಗೆಲ್ಲ ಘಟನೆ ಜಿಮ್ ಹಂಗಿದ್ದವ್ರು ಕಾಣುತ್ತಾ? ನೀವು ಯಾವ ಜಿಮ್ಮಿಗೆ ಹಾಪದು? ಇವರು ರಿಮ್ ಜಿಮ್ಮಿಗೆ ಮಾತ್ರ ಮೃಗಣಿ. ಒಳ್ಳೆ ಇತ್ತು. ಎಸ್, ನೀವು ಯಾವ ಜಿಮ್ನವರು?
ಇವರು ಬ್ಯಾಂಗ್ಳೂರಲ್ಲಿ ಜಿಮ್ಮಿಗೆ ಹೋಗ್ತಂಬ್ರು. ಎಸ್ ಓಕೆ, ನೀವು ಯಾವ ಜಿಮ್ಮು? ಬಾರ್ಕೂರ್ ಜಿಮ್ ಅಂಬರು. ನಿಮ್ದು ಡೈಮಂಡ್ ನಂಬರ್ ಕಾಣಿ, ಇದೊಂಚೂರು ಕಾಣಿ, ಮಾರ ದುಡ್ಡು ದುಡ್ಡು ಡೈಮಂಡ್. ಎಸ್, ನಿಮ್ದು Barkur gym, Barkur Basrur gym. Yes okay, ಒಂದು ಎರಡು ಮೂರು ನಾಲ್ಕು ಐದು ಆರು. Yes okay. ನಿಮ್ಮ ಒಂದೇ ಎಕ್ಸ್ಟ್ರಾ ಬಂದಂಗಿತ್ತಲ್ಲ, ಯಾರದು? ಈಶ್ವರರ? ಬನ್ನಿ ಈಚೆ ಬನ್ನಿ ಈಶ್ವರಣ್ಣ, ಒಂಚೂರು ಈಶ್ವರಣ್ಣ ಈಚೆ ಬನ್ನಿ. ಒಂದು ಹಾವು ಹಿಡಿದ್ರಂಗೆ ಬಾರಿ ಹೆಸರು ಪಡೆದವ್ರು ಈಶ್ವರಣ್ಣ, ಬನ್ನಿ ಈಚೆ. ಹಾವು ನಾಗ ಅಂದದಕ್ಕೆ ಬಂದ ನೀವು, ಅದು ನಾಗದೇವಿ ತಂಡದ ಹೆಸರೇ. ಅವರಂದ್ರೆ ಹಾವು ಹಿಡಿದ್ರಂಗೆ ಭಯಂಕರ ಅವ್ರು. ನಮ್ಮ ಈ ಕಾರ್ಯಕ್ರಮದಲ್ಲಿ ಆ, ನಮ್ಮ ಆತ್ಮೀಯರು, ನಮ್ಮ ಯಾವತ್ತಿನ ನಾವು ಈ ಮೊಸರು ಕುಡಿಕೆ ಉತ್ಸವವನ್ನು ಸ್ಟಾರ್ಟ್ ಮಾಡಿತ್ತು ಆವತ್ತಿನಿಂದ ನಮಗೆ ಮಾರ್ಗದರ್ಶಕರಾಗಿ ಈ ಹಗ್ಗ ಜಗ್ಗಾಟವನ್ನೆಲ್ಲ ನಡೆಸಿಕೊಡ್ತು ಅಂತ ಇದ್ರೆ ಉದ್ಯಮಿಗಳಾದ ಶ್ರೀನಿವಾಸ್ ಶೆಟ್ಟಿಗಾರ್ ಅವರು. ಸರ್, ನೀವು ಆಗಮಿಸ್ತಾ ಇದ್ದೀರಿ, ತುಂಬ ಹೃದಯದ ಸ್ವಾಗತವನ್ನು ಕೋರಿಕೊಳ್ತಾ ಇದ್ದೇನೆ ಸರ್ ನಿಮ್ಗೆ. ನೋಡಿ, ಇಲ್ಲಿ ವೇಣುಗೋಪಾಲ ತಂಡಕ್ಕೆ ಕೋಚರಾಗಿ ಬಂದದ್ದು ನಾಗದೇವಿ ವಿನ್ನರ್. ಹಗ್ಗ ಜಗ್ಗಾಟದಲ್ಲಿ ವಿಜೇತ ತಂಡ ನಾಗದೇವಿ. ಕಂಗ್ರಾಚುಲೇಷನ್ ನಾಗದೇವಿ ತಂಡಕ್ಕೆ. ಹಾಗೆ ರನ್ನರ್ ಅಪ್ ಪ್ರಶಸ್ತಿ ಪುರಸ್ಕೃತ ವೇಣುಗೋಪಾಲಕೃಷ್ಣ ಯುವಕ ಸಂಘ. ಎಸ್, ಅಭಿನಂದನೆಗಳು ನಿಮಗೆ.